ಹೀಗಾಗಿ ನಾವು ಇವತ್ತು ಹತ್ತೊಂಬತ್ತು ನೂರ ಅರವತ್ತೈದು ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಹಿಡ್ಕೊಂಡು ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ, ರಾಹುಲ್ ಗಾಂಧಿಯಿಂದ ಹಿಡ್ಕೊಂಡು, ಎಸ್ ಎಂ ಕೃಷ್ಣ ಸಿದ್ದರಾಮಯ್ಯನಿಂದ ಹಿಡ್ಕೊಂಡು ಇವೆಲ್ಲರೂ ಕೂಡ ನಮ್ಮ ವರದಿಯನ್ನ ಮೂಲೆ ಗುಂಪು ಮಾಡಿದ್ದಾರೆ, ಡಸ್ಟ್ ಬೀಳಿಸಿದ್ದಾರೆ, ಅದನ್ನು ಮುಟ್ಟಕ್ಕೂ ಹೋಗಿಲ್ಲ ಅಂತಕ್ಕಂಥ ಮಾತು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಯಾಕಂತ ಹೇಳಿದ್ರೆ ಇವತ್ತು ಯಾವತ್ತು ಬೆಳಗಾವಿನಲ್ಲಿ ನಮ್ಮ ಕಡೆಯಲ್ಲೆಲ್ಲ ಹೋರಾಟ ಮಾಡಿ ಲಾಠಿ ಚಾರ್ಜ್ ನಂತರ ಬಂಜಾರ ಸಮಾವೇಶದಲ್ಲಿ ಹೋಗಿ ಸಿದ್ದರಾಮಯ್ಯ ಹೇಳ್ತಾರೆ, ಇಲ್ಲ ಇಲ್ಲ ಅದು ಅವೈಜ್ಞಾನಿಕ ಇದೆ, ಸದಾಶಿವ ಆಯೋಗ ವರದಿ ಅವೈಜ್ಞಾನಿಕ ಇದೆ, ಅದ್ರ ಸಲುವಾಗಿ ಅದನ್ನು ನಾನು ಮುಟ್ಲಿಲ್ಲ, ಅದನ್ನು ನೋಡಲಿಲ್ಲ ನಾನು, ಅದು ವೈಜ್ಞಾನಿಕವಾಗಿ ಮಾಡಿದ ನಂತರ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ನೆನಪು ಮಾಡ್ಕೊಳ್ಬೇಕು. ಇವತ್ತು ಏನಾಗ್ತದೆ ಅಂದರೆ ಕಾಂಗ್ರೆಸ್ನಲ್ಲಿ ನಮ್ಮ ವರದಿಯನ್ನ ಜಾರಿಗೆ ಮಾಡಬೇಕಂತಕ್ಕಂಥದ್ದು ಉದ್ದೇಶ ಇಲ್ಲ, ನಮ್ಮಲ್ಲಿ ಒಡುಕು ಮೂಡಿಸ್ತಕ್ಕಂಥ ಉದ್ದೇಶ ಕಾಂಗ್ರೆಸ್ನಲ್ಲಿದೆ. ಯಾವ ತರ ಒಡುಕು ಮೂಡಿಸ್ತಾರೆ ಅಂತ ಹೇಳಿದ್ರೆ, ನನಗೆ ನಲವತ್ತು ವರ್ಷದ ಅನುಭವ, ದಲಿತ ಸಂಘರ್ಷ ಸಮಿತಿಯಲ್ಲಿ ನಾನಿದ್ದಾಗ, ದಲಿತ ಸಂಘರ್ಷ ಉತ್ತುಂಗ ಮಟ್ಟದಲ್ಲಿದ್ದಾಗ, ಇಡೀ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ, ರೈತ ಸಂಘ ಸರ್ಕಾರ ಮಾಡ್ತಕ್ಕಂಥ ನಿಟ್ಟಿಗೆ ಹೋಗೋ ಸಂದರ್ಭದಲ್ಲಿ ನಮ್ಮನ್ನು ಯಾವನೊಬ್ಬನು ತಗೊಂಡೋಗಿ ಒಂದು ನಾಮಿನೇಟ್ ಮಾಡೋದು, ಇಡೀ ದಲಿತ ಸಂಘರ್ಷ ಸಮಿತಿಯನ್ನು ಕುಗ್ಗಿಸೋದು, ಇನ್ನೊಬ್ಬರು ನಾಮಿನೇಟ್ ಮಾಡೋದು, ಯಾವ ತರ ನಾಮಿನೇಟ್ ಮಾಡೋದು, ನಾಮಕರಣ ಮಾಡೋದು, ದಲಿತ ಸಂಘರ್ಷ ಸಮಿತಿ ಕುಗ್ಗಿಸೋದು. ಅಲ್ಲಿ ಒಂದು ಭಾಗ ಆಯ್ತು, ಇಲ್ಲಿ ಒಂದು ಭಾಗ ಆಯ್ತು, ಅಲ್ಲಿ ಒಂದು ಭಾಗ ಆಯ್ತು. ಇವತ್ತು ದಲಿತ ಸಂಘರ್ಷ ಸಮಿತಿ ಇಪ್ಪತ್ತು ಭಾಗಗಳಾಗಿದೆ. ಅದೇ ರೀತಿಯಲ್ಲಿ ಇವತ್ತು ಎಂ ಆರ್ ಎಚ್ ಎಸ್ ದಂಡೋರ ಕೂಡ ಹತ್ತನ್ನೆರಡು ಭಾಗಗಳಾಗಿದೆ. ಯಾಕಂತೇಳಿ ಒಂದೊಂದು ಸಲ ಒಬ್ಬೊಬ್ಬರು ನಾಮಕರಣಕ್ಕೆ ಬಗ್ಗೆ ತೀರ್ಕೊಂಡು ಹೋಗ್ತೀವಿ ನಾವು. ಅನ್ನಕ್ಕೆ ಮುಂಚೂಣಿ ನಾಯಕರೇ, ದಯವಿಟ್ಟು ಜನಾಂಗದ ಸ್ಥಿತಿಗತಿ ನೋಡಿ, ಜನಾಂಗದನ್ನ ಒಂದು ಒಂದು ಸಲ ಮಾಡಿಕೊಳ್ಳಿ. ಈ ಅವಕಾಶಗಳು ನಿಮ್ಗೆ ಒಂದು ಸಲ ಬರಬಹುದು. ಮಂದಕೃಷ್ಣ ಮಾದಿಗೆ ಮೂವತ್ತು ವರ್ಷಗಳಲ್ಲಿ ಎಲ್ಲ ಸರ್ಕಾರಗಳು, ಚಂದ್ರಬಾಬು ನಾಯ್ಡು ಸರ್ಕಾರ, ರಾಜಶೇಖರ್ ಅವರ ಸರ್ಕಾರ, ಎಲ್ಲ ಸರ್ಕಾರಗಳು ಅವರಿಗೆ ಎಂ ಪಿ ಮಾಡ್ತೀವಿ, ಎಂ ಎಲ್ ಎ ಮಾಡ್ತೀವಿ, ಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಮಂದಕೃಷ್ಣ ಮಾದಿಗ ನೇರವಾಗಿ ಜನಾಂಗಕ್ಕೋಸ್ಕರ ನಾನು ದುಡಿತೀನಿ, ಜನಾಂಗದ ಮಧ್ಯದಲ್ಲಿರ್ತೀನಿ, ಒಳ ಮೀಸಲಾತಿಯ ಜಾರಿಗೆ ತಂದೆ ತೀರ್ತೀನಿ, ನನ್ನ ಉದ್ದೇಶ, ನನ್ನ ಗುರಿ ಅಂತಕ್ಕಂಥದ್ದು ಇವತ್ತು ಮಂದಕೃಷ್ಣ ಮಾದಿಗ ಮೊನ್ನೆ ಹೈದರಾಬಾದಿನ ಪರೇಡ್ ಗ್ರೌಂಡ್ ಅಲ್ಲಿ ಇತಿಹಾಸದಲ್ಲಿ ನಿಮಗೆ ಹೇಳ್ತೀನಿ ಬಂಧುಗಳೇ, ಇತಿಹಾಸದ ಒಬ್ಬ ಮಂತ್ರಿ ಮಾದಿಗರ ಸಮಾವೇಶಕ್ಕೆ ಬಂದು ಮೆಮೊನ ತಗೊಂಡಿರ್ತಕ್ಕಂಥಿಲ್ಲ. ಮುಖ್ಯಮಂತ್ರಿ ಬಂದು ತಗೊಂಡು ಹೋಗ್ಬೇಕಾಗಿರ್ತ ಮೊನ್ನೆ ಬೆಳಗಾಂನಲ್ಲಿ ನಮ್ಮವನೇ ಆಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನ ಕಳಿಸ್ತಾರೆ, ಹೋಗಪ್ಪ ನಿನ್ ಜನ ಅಲ್ಲಿ ಏನೋ ಧರಣ ಮಾಡ್ತಾ ಇದ್ರೆ ಅಲ್ಲೇನು ಹೋರಾಟ ಮಾಡ್ತಾರೆ, ಹೋಗಿ ನೀನೇ ಒಂದು ಮೆಮೊರಾಂಡಮ್ ಕೇಸ್ಕೊಂಡು ಬಂದ್ಬಿಡು. ಅದನ್ನ ಮೆಮೊರಾಂಡಮ್ ತಗೊಳ್ತಾರೆ, ವಿಧಾನಸಭಾ ಅಸೆಂಬ್ಲಿ ಒಳಗಡೆ ಹೌಸಿನಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಎಷ್ಟು ಮೋಸ ಮಾಡ್ತೀರಿ ನಮಗೆ, ಎಷ್ಟು ವರ್ಷ ಮೋಸ ಮಾಡ್ತೀರಿ, ಎಷ್ಟು ವರ್ಷ ನಮ್ಮನ್ನ ಬಕೆಟ್ ಇಡ್ಲಿಕ್ಕೆ, ನಮ್ಮ ಚಮಚಗಿರಿಯನ್ನ ಮಾಡ್ಲಿಕ್ಕೆ ಆಲೋಚನೆ ಮಾಡ್ತೀರಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮಂದಕೃಷ್ಣ ಮಾದಿಗ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಹೈದರಾಬಾದ್ನ ಪರೇಡ್ ಗ್ರೌಂಡ್ ಅಲ್ಲಿ ಸುಮಾರು ಹತ್ತು ಲಕ್ಷ ಜನರನ್ನು ಸೇರಿಸಿ ಈ ದೇಶದ ಅತ್ಯುನ್ನತ ವ್ಯಕ್ತಿಯಾಗಿರ್ತಕ್ಕಂಥ ಪ್ರಧಾನಮಂತ್ರಿಯನ್ನೇ ಆ ವೇದಿಕೆಗೆ ಕರೆಸಿರ್ತಕ್ಕಂಥದ್ದು ಮಾದಿಗರ ಮುನ್ನಡೆ ಅಂತಕ್ಕಂಥದ್ದು ನಾವು ಇವತ್ತು ಹೇಳ್ಕೊಳ್ಬೇಕಾಗಿದೆ. ಇದು ಮಾದಿಗರ ಮುನ್ನಡೆ. ಇವತ್ತು ಸುಮ್ಮನೆ ಹೆಸರಿಟ್ಟಿಲ್ಲ ಮಾದಿಗರ ಮುನ್ನಡೆ. This is the ಮಾದಿಗರ ಮುನ್ನಡೆ. ಹತ್ತು ಲಕ್ಷ ಜನ ಸೇರಿಸಿ ಒಬ್ಬ ಪ್ರಧಾನಮಂತ್ರಿಯನ್ನ ಕರೆದು, ಸಣ್ಣ ನನ್ನ ಸಮಸ್ಯೆ ಇದೆ, ನೂರಾರು ಸುಮಾರು ವರ್ಷಗಳಿಂದ ಹತ್ತೊಂಬತ್ತು ಅರವತ್ತೈದರಿಂದ ಎಲ್ಲ ಜನರು ಕಮಿಷನ್ಗಳು ಮಾಡ್ತವೆ. ಪಂಜಾಬ್ ಕಮಿಷನ್ ಮಾಡಿತ್ತು, ಆಂಧ್ರ ಪ್ರದೇಶ ಕಮಿಷನ್ ಮಾಡಿತ್ತು, ತೆಲಂಗಾಣ ಕಮಿಷನ್ ಮಾಡಿತ್ತು, ತಮಿಳುನಾಡು ಕಮಿಷನ್ ಮಾಡಿತ್ತು, ಪಂಜಾಬ್ ಕಮಿಷನ್ ಮಾಡಿತ್ತು. ಎಲ್ಲ ಕಮಿಷನ್ಗಳು ವರ್ಗೀಕರಣ ಪರವಾಗಿನೇ ವರದಿಯನ್ನು ಕೊಟ್ಟಿದ್ದಾರೆ, ವರ್ಗೀಕರಣ ಪರವಾಗಿ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾರು ಆ ವರದಿಯನ್ನು ಮುಚ್ಚುತ್ತಾ ಇಲ್ಲ, ಯಾರು ಆ ವರದಿಯನ್ನು ಬಿಚ್ಚುತ್ತಾ ಇಲ್ಲ. ಅಣ್ಣ ದೊಡ್ಡಣ್ಣ ಮೋದಿ ಅವರೇ, ನೀವೇ ಏನಾದ್ರೂ ಕೂಡ ಈ ಸಮಾಜದನ್ನ ಮುನ್ನಡೆಸಬೇಕು, ಈ ಸಮಾಜಕ್ಕೆ ಬಲ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮೋದಿ ಅವರನ್ನ ಕರೆಸಿ ಇವತ್ತು ಮೋದಿನ ಆ ಫಂಕ್ಷನ್ ಅಲ್ಲಿ, ಆ ಒಂದು ವೇದಿಕೆಯಲ್ಲಿ ನಾನು ಮಾದಿಗರ ಜೊತೆಯಲ್ಲಿರ್ತೀನಿ, ಮಾದಿಗರಿಗೆ ನಾನು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿರ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಗರ್ವದಿಂದ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೇಕಾಗಿದೆ. ಒಂದು ಕಡೆ ನಾನು ಬಹಳಷ್ಟು ಅದನ್ನ ನೋಡ್ತಾ ಇದ್ದೀನಿ, ಇದರ ಈ ಸಾಧಕ ಬಾಧಕಗಳು ಏನಿದಾವೆ ಅಂತೇಳಿ, ಸಾಧಕ ಬಾಧಕಗಳು ಏನಿದಾವೆ ಅಂತಕ್ಕಂಥದ್ದು. ಬಂಧುಗಳೇ, ನಮ್ಮ ಒಂದು ಹೇಳ್ತೀನಿ, ನಾನು ಮೊದಲೇ ಹೇಳಿದೆ, ನಮಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಛತ್ರಪತಿ ಶಾಹು ಮಹಾರಾಜ್, ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಪರವಾಗಿ ಮಾತಾಡಿರ್ತಕ್ಕಂಥ ಹಲವಾರು ಮಹಾತ್ಮರನ್ನ ಇಂದಿಗೂ ನಾವು ಪೂಜೆ ಮಾಡ್ತೀವಿ, ಪೂಜ್ಯನೀಯವಾಗಿ ನೋಡ್ಕೊಳ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಜನಾಂಗದ ಬೇಡಿಕೆ ಆಗಿರ್ತಕ್ಕಂಥ, ನನ್ನ ಜನಾಂಗ ವಿದ್ಯೆ ಉದ್ಯೋಗ ಬೇಡಿಕೆ ಆಗಿರ್ತಕ್ಕಂಥ, ರಾಜಕೀಯ ಬೇಡಿಕೆ ಆಗಿರ್ತಕ್ಕಂಥ ವರ್ಗೀಕರಣವನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮೋದಿಯನ್ನ ನಮ್ಮ ಸಮಾಜ ಒಳ್ಳೆಯ ವ್ಯಕ್ತಿ, ಇವರಿಗೆ ಗೌರವಪೂರ್ಣವಾದಂತ ಧನ್ಯವಾದಗಳು ನಾನು ಹೇಳ್ತೀನಿ. ಇದಕ್ಕೆ ನಾನು ಹೇಳ್ತೀನಿ, ಇವತ್ತು ಅದಾದ ನಂತರ ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಹೈದರಾಬಾದ್ನಲ್ಲಿ ಮಾದಿಗರ ಕಾರ್ಯಕ್ರಮಕ್ಕೆ ಸಭೆಗೆ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಬರ್ತಾರೆ. ಅಮಿತ್ ಶಾ ಬಂದು ಸಭೆಯನ್ನ ತಗೊಳ್ತಾರೆ.
ಅಮಿತ್ ಶಾ ಬಂದು ಸಭೆಯನ್ನು ತಗೊಂಡಾಗ ಅಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರಿಗೆ ಕೇಳ್ತಾನೆ, ಏನು ಎಲ್ಲರೂ ಬ್ಲಾಕ್ ಪ್ಯಾಂಟ್ ವೈಟ್ ಶರ್ಟ್ ಹಾಕೊಂಡಿದ್ದಾರೆ, ಏನು ಮಾಡಿದ್ದು, ಏನು symbol? Black pant white shirt ಮೇಲೆ ಒಂದು ಬ್ಲಾಕ್ ಶಾಲು, ಏನು ಸಿಂಬಲು ಅಂತಂದ್ರೆ ಅವರು ವಿವರಣೆ ಕೊಡ್ತಾರೆ, ಇಲ್ಲ ಇವ್ರದ್ದು ಡ್ರೆಸ್ ಕೋಡ್ ಇದು, ಇದು ಇದು ಬ್ಲಾಕ್ ಅಂತಕ್ಕಂಥದ್ದು, black is beauty and dignified. ಮಾ ಕಪ್ಪು ಈ ದೇಶದಲ್ಲಿ ಬಹಳ ಗೌರವಾನ್ವಿತವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅವರು ಕಪ್ಪನ್ನು ಆರಿಸಿಕೊಂಡಿದ್ದಾರೆ. ಅವರು ಪ್ಯಾಂಟ್ ಕಪ್ಪು, ಅವರ ಶಾಲು ಕಪ್ಪು ಅಂತಕ್ಕಂಥ ಮಾತನ್ನು ಹೇಳಿದಾಗ ಅಮಿತ್ ಶಾ ಅವರು ಅದೇ ವೇದಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ, ಇಲ್ಲ ಮಂದಕೃಷ್ಣ ಮಾದಿಗ, ಇನ್ನೂ ಕೆಲವೇ ದಿನಗಳ ತಡೀರಿ, ಇನ್ನೂ ಕೆಲವೇ ದಿನಗಳ ತಡೀರಿ, ನಿಮ್ಮ ಈ ಡ್ರೆಸ್ ಕೋಡ್ ತೆಗೆದು ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕ್ಲಿಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ. ಇದು ಮಾದಿಗರ ಶಕ್ತಿ. ಮಾದಿಗರ ಕಾರ್ಯಕ್ರಮದಲ್ಲಿ ಬಂದು ಗೃಹ ಮಂತ್ರಿ, ಪ್ರಧಾನಮಂತ್ರಿ ಹೇಳಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನಲ್ಲಿ ಮನವಿ ಪತ್ರ ತಗೊಳ್ಳಿಕ್ಕೆ ಒಬ್ಬ ಮಂತ್ರಿ ಬರಲಾರ್ದಂತ ಪರಿಸ್ಥಿತಿ, ದಯನೀಯ ಪರಿಸ್ಥಿತಿ ನಂಬಿಕೊಂಡು ಹೋಗ್ತಿರಲ್ಲ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕಾಗಿದೆ. ನಮಗೆ ನಾವು ಹೇಳ್ತೀವಿ, ಮೀಸಲಾತಿಯನ್ನ ವರ್ಗೀಕರಣ ಯಾರು ಮಾಡ್ತಾರೋ ಅವ್ರ ಜೊತೆಯಲ್ಲಿ ನಾವು ನಿಲ್ತೀವಿ. ಮಾದಿಗರು ಇವತ್ತು ಶಬ್ದ ಮಾಡಬೇಕಾಗಿದೆ. ನಾವು ಸಾವಿರಾರು ವರ್ಷಗಳಿಂದ ವಂಚಿತಗೊಂಡು ನಮ್ಮ ಮಾನ ಅಪಮಾನಗಳನ್ನು ಮಾಡಿಕೊಂಡು ನಮ್ಮ ಮಕ್ಕಳ ಹುದ್ದೆ ಉದ್ಯೋಗಗಳಿಂದ ಕಳ್ಕೊಂಡು ಇವತ್ತು ನಿಮ್ಗೆ ಹೇಳ್ತೀರಿ ಬಂಧುಗಳೇ, ಇವತ್ತು ಅಂಬೇಡ್ಕರ್ ಅವರು ಆವತ್ತೇ ಆಲೋಚನೆ ಮಾಡಿದ್ದಾಗ ಸಪರೇಟ್ ಎಲೆಕ್ಟ್ರೋ ಸಿಸ್ಟಮ್ ಅನ್ನು ಜಾರಿಗೆ ಆಗಿದ್ರೆ ಇದನ್ನು ಬೇಕಾಗಿದ್ದಲ್ಲ ನಮಗೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಅವರು ಮಹಾರಾಷ್ಟ್ರ ಬಾಂಬೆಯಲ್ಲಿ ಒಂದು ಚುನಾವಣೆಗೆ ನಿಲ್ಲುತ್ತಾರೆ, ಅಲ್ಲಿ ಸೋಲ್ತಾರೆ. ಐವತ್ನಾಲ್ಕರಲ್ಲಿ ಮತ್ತೊಂದು ಪಾರ್ಲಿಮೆಂಟ್ ಚುನಾವಣೆಗೆ ನಿಲ್ಲುತ್ತಾರೆ, ಉಪಚುನಾವಣೆಗೆ, ಅಲ್ಲಿ ಅಂಬೇಡ್ಕರ್ ಸೋಲ್ತಾನೆ. ಎರಡು ಚುನಾವಣೆಗಳಲ್ಲಿ ಅಂಬೇಡ್ಕರ್ನ ಸೋಲಿಸಿದ್ದು ಯಾರು? ಅಂಬೇಡ್ಕರ್ನ ಸೋಲಿಸಿದ್ದು ಕಾಂಗ್ರೆಸ್. ಈ ದೇಶಕ್ಕೆ ಮಹೋನ್ನತವಾದ, ಪ್ರಪಂಚಕ್ಕೆ ಆದರ್ಶ ಪ್ರಾಯವಾಗಿರ್ತಕ್ಕಂಥ, ಇಡೀ ಸರ್ವ ಜನಾಂಗಕ್ಕೆ ಹಿತವನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬರ ವಿರುದ್ಧ ಬಾಬಾ ಸಾಹೇಬರ ಅನುಯಾಯಿ, ಬಾಬಾ ಸಾಹೇಬರ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ಕಾಂಗ್ರೆಸ್ ತೆಗೆದುಕೊಂಡೋಗಿ ಅಂಬೇಡ್ಕರ್ ಅವರಂತ ನಿಲ್ಲಿಸಿ ಅಂಬೇಡ್ಕರ್ ಅವರನ್ನು ಸೋಲಿಸ್ತಕ್ಕಂಥದ್ದು. ಏನಾದ್ರೂ ಕೂಡ ನಾನು ಇನ್ನೊಂದು ಹೇಳ್ತೀನಿ, ಈ ದೇಶದ communist party, V S Dange ನೇತೃತ್ವದಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಪಾರ್ಟಿ ಈ ದೇಶದ ಬಡವರು, ದುಡಿಯುವ ವರ್ಗಗಳಿಗೆಲ್ಲ, ಶ್ರಮಿಕ ವರ್ಗಗಳೆಲ್ಲ ಮುಂದೆ ಬರಬೇಕಂತಕ್ಕಂಥ ಹೇಳ್ಕೊಳ್ತಕ್ಕಂಥ ಕಮ್ಯುನಿಸ್ಟ್ ಪಕ್ಷ ಆವತ್ತು ಕೂಡ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಅನ್ನ ಹಾಕಿ ಕಾಂಗ್ರೆಸ್ ಮತ್ತು ಸಿ ಪಿ ಐ ಕಮ್ಯುನಿಸ್ಟ್ ಪಕ್ಷ ಅಂಬೇಡ್ಕರ್ ಅನ್ನು ಸೋಲಿಸ್ತದೆ. ಅಂಬೇಡ್ಕರ್ ಅವರು ಅವತ್ತೇ ಹೇಳ್ಕೊಂಡ ಹತ್ತು ಬಿಡ್ತಾನೆ ಅಂಬೇಡ್ಕರ್, ನಾನು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ರಲ್ಲಿ ಸಂವಿಧಾನ ಲೋಪವಿದೆನಾ? ನನ್ನ ಹತ್ರ ಲೋಪವಿದೆನಾ? ಯಾಕೆ ನನಗೆ ಈಗ ಆಯ್ತು? ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಮೊದಲೇ ಒಂದು ಇಪ್ಪತ್ತು ವರ್ಷಗಳ ಕೆಳಗಡೆ ಸಪರೇಟ್ ಎಲೆಕ್ಟ್ರೋ ಸಿಸ್ಟಮ್ ಅನ್ನ ಕೇಳಿದ್ರು. ಈಗಾಗಲೇ ಮೇಲ್ಜಾತಿಗಳು ನಮ್ಮನ್ನ ಮುಂದೆ ಬರ್ಲಿಕ್ಕೆ ಬಿಡಂಗಿಲ್ಲ, ಗುಲಾಮರಾಗಿ ಅವ್ರು ನೋಡ್ತಾರೆ. ಗುಲಾಮರನ್ನ ಇವತ್ತು ಚುನಾವಣೆಯನ್ನು ಗೆಲ್ಲಿಸ್ತಾರೆ ಅಂತಕ್ಕಂಥದ್ದನ್ನ ಮತ್ತೊಂದು ಸಲ ಅಂಬೇಡ್ಕರ್ ಅವರನ್ನ ಎರಡು ಸಲ ಕಾಂಗ್ರೆಸ್ ಸೋತಾಗ ಅಂಬೇಡ್ಕರ್ ಅವರು ಅವತ್ತು ಆಲೋಚನೆ ಮಾಡ್ತಾರೆ. ಅಂಬೇಡ್ಕರ್ ಅವರು ಬಹಳ ಆಲೋಚನೆ ಮಾಡ್ತಾರೆ. ಆವತ್ತೇ ಒಂದು ಮಾತು ಹೇಳ್ತಾನೆ Ambedkar, Congress is the burning house, could not entry Dalits ಅಂತಕ್ಕಂಥ ಒಂದು ಲೇಖನವನ್ನ ಬರೀತಾರೆ. ಅವತ್ತು ಎರಡು ಸಲ ಕಾಂಗ್ರೆಸ್ನವರು ಸೋತಿದಾಗ ಅಂಬೇಡ್ಕರ್ ಬಹಳ ನೊಂದುಕೊಂಡು ಇಡೀ ಮನೆ ಬಿಟ್ಟು ಹೊರಗಡೆ ಹೋದಂತ ಸಂದರ್ಭದಲ್ಲಿ ಬಹಳ ದೀರ್ಘವಾಗಿ ಯೋಚನೆ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್. ಅದರ ಸಲುವಾಗಿ Ambedkar Congress is the burning house, could not entry Dalits. ನಿಮ್ಗೆ ಅದನ್ನು ಉದಾಹರಣೆ ಕೊಡ್ತೀನಿ ಬಂಧುಗಳೇ. ಜಗಜೀವನ್ ರಾಮ್ ಯಾವತ್ತು ಪ್ರಧಾನಮಂತ್ರಿ ಆಗ್ಬಹುದಾಗಿತ್ತು, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬಹುದಾಗಿತ್ತು. ಆದ್ರೆ ಕಾರಣ ಏನು? ಅವನೊಬ್ಬ ಶೆಡ್ಯೂಲ್ ಕ್ಯಾಸ್ಟ್, ಅವನೊಬ್ಬ ಮಾದಿಗ ಮೋಚಿ ಸಮುದಾಯ. ಇದೆಲ್ಲ ಕೂಡ ನಮಗೆ ಇತಿಹಾಸದಲ್ಲಿ ನಮಗೆ ಎಷ್ಟೆಲ್ಲ ನಮ್ಮ ಜನರನ್ನ ಓಟ್ ಹಾಕ್ಸ್ಕೊಳ್ಳೋದು, ನಂಬಿಸ್ಕೊಳ್ಳೋದು, ಪಕ್ಕದಲ್ಲಿ ಇಟ್ಕೊಳ್ಳೋದು, ಸಣ್ಣ ಪುಟ್ಟ ಆಸೆಗೆ ನಮಗೆ ಈಡೇರಿಸ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟನ್ನ ಒಡಿಲಿಕ್ಕೆ ಏನೆಲ್ಲ ತಂತ್ರಗಾರಿಕೆ ಮಾಡ್ತಕ್ಕಂಥದ್ದು ಮಾಡಿ ಇವತ್ತು ನಮ್ಮ ಸಮಾಜವನ್ನ ಚಿತ್ರ ಚಿತ್ರ ಮಾಡಿರ್ತಕ್ಕಂಥದ್ದ ನಿಟ್ಟಿಗೆ ಇವತ್ತು ಒಂದು ಕಡೆ ನಾವು ಸೇರ್ತಾ ಇದ್ದೀವಿ. ಈ ಸಮಾವೇಶ ಮಾದಿಗರ ಮುನ್ನಡೆ ಸಮಾವೇಶ ಇಡೀ ಜಿಲ್ಲೆಯಲ್ಲಿ ನಾವು ಸಭೆಗಳನ್ನ ಮಾಡಿದ್ವಿ. ಇದು ಮಾದಿಗರ ಮುನ್ನಡೆ ಸಮಾವೇಶ ನಮ್ಮ ಸಮಾಜ ಸಮಾವೇಶ ಆಗಲಿ. ನಮ್ಮ ಸಮಾಜದ ಪ್ರತಿಯೊಬ್ಬ ವಿಚಾರವಂತರು, ಬುದ್ಧಿವಂತರು, ವಕೀಲರುಗಳು, ಸಂಘಟನೆಕಾರರು, ರಾಜಕಾರಣಿಗಳು ಎಲ್ಲರೂ ಸೇರೋಣ. ಎಲ್ಲರೂ ಸೇರಿ ನಮ್ಮ ಭಿನ್ನ ಒತ್ತಡಕ್ಕೆ ನಾವು ಆ ಪಕ್ಷದ ನಾಯಕರಿಗೆ ಕೊಡೋಣ. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇಡೀ ಮಾದಿಗ ಸಮೂಹ ನಿಮ್ಮ ಜೊತೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ನಾವು ಇವತ್ತು ಮಾಡ್ತೀವಿ. ನಮಗೇನಾಗ ಏನು ಬೇಕಾಗಿದೆ? ಕಣ್ಣಿಲ್ಲದಂತ ನಾವು ನನ್ನ ಕಣ್ಣು ಬೇಕಾಗಿದೆ. ಹಸುಕೊಂಡಿರ್ತಕ್ಕಂಥ ನನ್ನ ಜನಾಂಗಕ್ಕೆ ಅನ್ನ ಸಿಗಬೇಕಾಗಿದೆ. ವಿದ್ಯೆ ಉದ್ಯೋಗದಲ್ಲಿ ಎಲ್ಲ ನಿಟ್ಟಿನಲ್ಲಿ ನಾವು ಹಿಂದುಳಿತಾ ಇದ್ದೀವಿ, ಎಲ್ಲ ನಿಟ್ಟಿನಲ್ಲಿ ಹಿಂದುಳಿತಾ ಇದ್ದೀವಿ. ಇವತ್ತು ಹಾಸ್ಟೆಲ್ಗಳನ್ನು ನೋಡ್ರಿ, ಹಾಸ್ಟೆಲ್ಗಳನ್ನು ನೋಡಿ, ಹೆಚ್ಚಿಗೆ ಜನ ಲಮಾಣಿ ಬೋವಿಗಳ ಹಾಸ್ಟೆಲ್ಗಳು ಇರ್ತಾರೆ. ಮಾದಿಗರು ಎಲ್ಲರೂ ಕೂಡ ಮನೆ ಬಿಟ್ಟಿದ್ದೀವಿ ನಾವು. ಇವತ್ತು ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಲಿಕ್ಕೆ ನಾವು ಕಲಿಸ್ತಾ ಇಲ್ಲ. ಇದು ನಾವು ಆಗ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ. ನಾನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು ಈ ನಮ್ಮ ಸಮಾಜದ ಸ್ಥಿತಿಗತಿಗಳು, ನಮ್ಮ ಸಮಾಜದ ಆರ್ಥಿಕ ಪರಿಸ್ಥಿತಿ, ನಮ್ಮ ಸಮಾಜದ ರಾಜಕೀಯ ಪರಿಸ್ಥಿತಿ ಎಲ್ಲನೂ ಕೂಡ ಮನಗಂಡಿದ್ದಾರೆ, ಎಲ್ಲರೂ ಕೂಡ ಮನಗಂಡಿದ್ದಾರೆ. ಹೀಗಾಗಿ ಈ ಒಂದು ವರ್ಗೀಕರಣಕ್ಕೆ ಮುಂದಿನ ದಿನಗಳಲ್ಲಿ ನೀವು ವರ್ಗೀಕರಣ ಮಾಡಿದ್ರೆ ಇಡೀ ಸಮೂಹ, ಇಡೀ ಸಮಾಜ ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀವಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಮ್ಮ ಮಕ್ಕಳ ವಿದ್ಯೆ, ಉದ್ಯೋಗ, ರಾಜಕೀಯಕ್ಕಾಗಿ ನೀವು ನಮಗೆ ಕಾಣಿಕೆ ಕೊಟ್ಟರೆ ನಾವೇನು ಈಗಾಗಲೇ ನಮ್ಮ ನಾಯಕರುಗಳನ್ನ ಪೂಜೆ ಮಾಡ್ತೀವಲ್ಲ, ಅಂಬೇಡ್ಕರ್ ಅವರನ್ನ, ಕನಕ ಅವರನ್ನ, ನಾರಾಯಣ ಗುರು ಅವರನ್ನ, ಜ್ಯೋತಿಬಾ ಫುಲೆಯನ್ನ, ಛತ್ರಪತಿ ಶಾಹು ಮಹಾರಾಜನ್ನ, ನಾಲ್ವಡಿ ಕೃಷ್ಣರಾಜ ಅವರನ್ನ ಪೂಜೆ ಮಾಡ್ತೀವಲ್ಲ, ಆ ಪೂಜೆಗೆ ನೀವು ಕೂಡ ಒಬ್ಬ ವ್ಯಕ್ತಿಯಾಗಿ ಆ ಸ್ಥಾನದಲ್ಲಿ ನಿಂತಿರ್ತೀರಿ ಅಂತಕ್ಕಂಥ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇದು ನಮ್ಮ ಸಮಾಜದ ಭಿನ್ನವತ್ತಳಿಕೆ. ನಾನು ನಮ್ಮ ಸಮಾಜದ ಪರವಾಗಿ ನನ್ನ ಸಮಾಜ ಪಡ್ತಕ್ಕಂಥ ಕಷ್ಟ, ನೋವು, ಹೋರಾಟ ಮೂವತ್ತು ವರ್ಷಗಳಿಂದ ಮಾಡಿದ್ದೀವಿ. ಇನ್ನೂ ಎಷ್ಟು ವರ್ಷಗಳು ಮಾಡಬಹುದು? ಮೂವತ್ತು ವರ್ಷಗಳಿಂದ ಮಾಡಿದ್ದೀವಿ, ಇನ್ನು ಮಾಡ್ತಕ್ಕಂಥ ಕಾಲ ಬಹಳ ಇದೆ ಇದೆ. ದಯವಿಟ್ಟು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಮುಖ್ಯವಾಗಿ ವಾದಿರಾಜ್ ಅವರು ಈ ಒಂದು ಸಮಸ್ಯೆಯನ್ನ ಬಗೆಹರಿಸ್ತೀರಿ, ಮುಂದಾಳತ್ವ ವಹಿಸ್ತೀರಿ, ಈ ಸಮಸ್ಯೆಗೆ ನಾಂದಿಯನ್ನ ಹಾಡ್ತೀರಿ ಅಂತಕ್ಕಂಥ ಆಶಾಭಾವ ನಮಗಿದೆ. ಆ ನಿಟ್ಟಿನಲ್ಲಿ ನಿಮ್ಗೆಲ್ಲರಿಗೂ ನನ್ನ ಮನವಿಯನ್ನು ಮಾಡಿಕೊಂಡು ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸಿದೆ. ಜೈ ಜೈ ಹಿಂದ್.
ದೇಶದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಮ್ಮ ನಿಲುವು ಹೇಗಿರಬೇಕು, ನಮ್ಮ ದೇಶದ ರಾಜಕೀಯ ಪಕ್ಷಗಳು ಯಾವ ಪಕ್ಷ ಮಾದಿಗ ಸಮಾಜದ ಪರವಾಗಿದೆ, ಯಾವ ಪಕ್ಷ ಮಾದಿಗ ಸಮಾಜದ ಪರವಾಗಿಲ್ಲ ಅನ್ನೋದು ಸತ್ಯ ಸಂಗತಿಗಳನ್ನು ತಿಳಿಸಿದಂತ ನಮ್ಮ ಸಮಾಜದ ಹಿರಿಯ ಹೋರಾಟಗಾರರಾದಂಥ ವಿರೂಪಾಕ್ಷ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಅತ್ಯಂತ ಹಿರಿಯ ಹೋರಾಟಗಾರರಾಗಿ ತುಮಕೂರಿನ ಪಾರ್ಥಿಸಾರ್ ಪಾರ್ಥಿಸಾರ್ ಇದ್ದಾರೆ. ಅವರು ಬಹುಶಃ.